ನಮಸ್ತೆ ವೀಕ್ಷಕರೇ, ಲಕ್ಷ್ಮೀ ಕನ್ನಡತಿ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಚಪಾತಿಗೆ ಒಂದು ವೆಜಿಟೆಬಲ್ ಕೂರ್ಮಾ ಮಾಡೋದು ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಕ್ಯಾರೆಟ್ ತೊಗೊಂಡಿದ್ದೀನಿ, ಒಂದೆರಡು ಬೀನ್ಸ್ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಒಂದೆರಡು ಟೊಮೊಟೊ ಹಣ್ಣು ತೊಗೊಂಡಿದ್ದೀನಿ, ಒಂದು ಆಲೂಗಡ್ಡೆ ತೊಗೊಂಡಿದ್ದೀನಿ, ಮತ್ತು ಒಂದು ಸೀಮೆ ಬದನೆಕಾಯಿ ಅದು ಎರೆದ್ಬಿಟ್ಟು ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ನಾನು ಕಾಬೂಲ್ ಕಡಲೆ ನೆನೆಸಿ ಇಟ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಇದೊಂದು ಸ್ವಲ್ಪ ಹಾಕ್ತೀನಿ ನೋಡಿ, ರಾತ್ರಿ ನೆನೆಸಿ ಇಟ್ಕೊಂಡಿದ್ದೆ. ಇದನ್ನು ಹೆಚ್ಚಿಬಿಟ್ಟು ನಾನು ಒಂದು ಸ್ವಲ್ಪ ಒಗ್ಗರಣೆ ಮಾಡಿ ನಿಮಗೆ ಯಾವ ಥರ ಮಾಡೋದು ಅಂತೇಳಿ ನಿಮಗೆ ತೋರಿಸ್ತೀನಿ. ನೋಡಿ ವೀಕ್ಷಕರೇ, ನಾನು ಒಂದು ಪಾನ್ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಸ್ವಲ್ಪ ಎಣ್ಣೆ ಸೇರಿಸ್ಬಿಟ್ಟು ನಾನು ಒಂಚೂರು ಒಗ್ಗರಣೆ ಮಾಡ್ಕೊತೀನಿ ಪಲ್ಯಕ್ಕೆ. ನೋಡಿ, ವೆಜಿಟೇಬಲ್ ಗ್ರೇವಿ ಇದು ಇದು ಒಂಥರ ಡಿಫ್ರೆಂಟಾಗಿರುತ್ತೆ ಗ್ರೇವಿ. ಇದಕ್ಕೆ ನಾನು ಸಾಂಬಾರು ಪುಡಿ ಆಗಲಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಗಲಿ ಏನೂ ಸೇರಿಸಲ್ಲ. ಇದಕ್ಕೆ ಈಸಿಯಾಗಿ ಮಾಡ್ಕೊಳ್ಳೋ ಅಂಥ ಒಂದು ವೆಜಿಟೆಬಲ್ ಕೂರ್ಮಾ ಅಂದ್ರೂ ಆಗುತ್ತೆ, ಪಲ್ಯ ಅಂದ್ರೂ ಆಗುತ್ತೆ, ಏನಂದ್ರೂ ಆಗುತ್ತೆ. ನೋಡಿ, ಇಲ್ಲಿ ನಾನು ಸ್ವಲ್ಪ ಎಣ್ಣೆ ಸೇರಿಸ್ಕೊಂಡಿದ್ದೀನಿ, ಒಂದು ಎರಡು ಮೂರು ಎರಡು ಟೇಬಲ್ ಸ್ಪೂನು. ಇಲ್ಲೊಂದು ಸ್ವಲ್ಪ ಸಾಸಿವೆ ಸೇರಿಸ್ತೀನಿ ನಾನು. ಈ ಸಾಸಿವೆ ಸೇರಿ ಇದೊಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಸೇರಿಸ್ತೀನಿ ನಾನು. ಇದೊಂದು ಸ್ವಲ್ಪ ಡಿಫ್ರೆಂಟಾಗಿ ಬರುತ್ತೆ ವೀಕ್ಷಕರೇ ಪಲ್ಯ ಇದು. ಈಗ ನಾನು ಈರುಳ್ಳಿ ಹಾಕ್ತೀನಿ. ಈರುಳ್ಳಿ ಹಾಕ್ಬಿಟ್ಟು ಇದೊಂದು ಸ್ವಲ್ಪ ಫ್ರೈ ಆಗಲಿ, ಆಮೇಲೆ ನಾನು ತರಕಾರಿ ಸೇರಿಸ್ತೀನಿ. ಸಣ್ಣಗೆ ಹೆಚ್ಚಿರೋದ್ರಿಂದ ಬೇಗ ಬೆಂದ್ಕೊಳ್ಳುತ್ತೆ, ಕುಕ್ಕರ್ಗೇನು ಹಾಕುವಂಥ ಅವಶ್ಯಕತೆ ಇರೋದಿಲ್ಲ.
ಎಲ್ಲ ಕರೆಕ್ಟ್ ಐತಾ?
ನೋಡಿ ವೀಕ್ಷಕರೇ, ಇದಾಗಲಿ ಒಂದು ಸ್ವಲ್ಪ. ಇದೇನು ಕೆಂಪಗಾಗೋಂಥದ್ದು ಏನು ಅವಶ್ಯಕತೆ ಇಲ್ಲ, ಯಾಕೆ ಅಂತೇಳಿದ್ರೆ ವೈಟ್ ಗ್ರೇವಿ ಇದು, ಹಾಗಾಗಿ ಅದು ಕಲರ್ ಚೇಂಜ್ ಆಗೋದು ಬೇಡ ಅಂತ ಅಷ್ಟೇ. ನೋಡಿ, ಇದಾಗಿದೆ ಇದು. ನಾನಿವಾಗ ತರಕಾರಿಗಳು ಸೇರಿಸ್ತೀನಿ. ನೋಡಿ, ಇಲ್ಲಿ ನಾನು ಬೀನ್ಸು ಕ್ಯಾರೆಟ್ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ ಸಣ್ಣಗೆ, ಅದನ್ನು ಈ ಕಡೆ ಸೇರಿಸ್ತೀನಿ. ಇಲ್ಲಿ ಮತ್ತೆ ಈಗ ಸೀಮೆ ಬದನೆಕಾಯಿ, ಆಲೂಗಡ್ಡೆ ಇದನ್ನು ಸೇರಿಸ್ಕೊತೀನಿ ನಾನು. ಸೇರಿಸ್ಕೊಂಡು ಎಣ್ಣೆ ಒಳಗೆ ಒಂಚೂರು ಫ್ರೈ ಮಾಡ್ಕೊಳೋಣ. ಒಂದು ಎರಡೆರಡು ನಿಮಿಷ ಒಂಚೂರು ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳೋಣ ವೀಕ್ಷಕರೇ. ಇದು ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ kurma, vegetable kurma, white kurma, vegetable white kurma ಅನ್ಬೋದು ಇದಕ್ಕೆ. ನಾನು ಸ್ವಲ್ಪ ಟೊಮೊಟೊ ಹಣ್ಣು ಸೇರಿಸ್ತೀನಿ ಇದೇ ಟೈಮಲ್ಲಿ. ಜೊತೆಗೆಲ್ಲ ಅದು ಫ್ರೈ ಆಗ್ತಾ ಇರುತ್ತೆ. ಒಂದ್ಸರಿ ಒಂದೆರಡು ಟೊಮೊಟೊ ಹಣ್ಣು ಹಾಕ್ಕೊಂಡಿದ್ದೀನಿ. ಕುಕ್ಕರ್ಗೂ ಹಾಕ್ಕೊಬೋದು ವೀಕ್ಷಕರೇ. ಒಂದ್ಸರಿ ಒಗ್ಗರಣೆ ಮಾಡಿ ಕುಕ್ಕರ್ಗೂ ಹಾಕ್ಕೊಂಡು ಅದು ಒಂದ್ಸರಿ ಒಂದು ಎರಡು ಒಂದು ವಿಷಲ್ ಕೂಗ್ಕೊಂಡ್ರೆ ಸಾಕಾಗುತ್ತೆ. ನಾನು ಕುಕ್ಕರ್ಗೇನು ಹಾಕ್ತಿಲ್ಲ, ನಾನು ಹಿಂಗೆ ಫ್ರೈ ಮಾಡ್ತಾಯಿದ್ದೀನಿ. ಒಂಚೂರು ಬೇಯ್ಕೊಂಡು ವೀಕ್ಷಕರೇ, ಆಮೇಲೆ ಒಂಚೂರು ನೀರು ಹಾಕಿ ಬೇಯಕ್ಕೆ ಬಿಡೋಣ. ನೋಡಿ ಇಲ್ಲಿ ಕಾಬೂಲ್ ಕಡಲೆ ತೊಗೊಂಡಿದ್ದೀನಿ ನಾನು, ಇದೊಂದು ಸ್ವಲ್ಪ ಸೇರಿಸ್ತೀನಿ, ಅಷ್ಟು ಹಾಕಲ್ಲ, ಒಂದು ಸ್ವಲ್ಪ ಸೇರಿಸ್ತೀನಿ. ನೋಡಿ ಇಷ್ಟಾದರೆ ಸಾಕಾಗುತ್ತೆ. ರಾತ್ರಿ ನೆನೆಸಿ ಇಟ್ಕೊಂಡಿದ್ದೆ ನಾನು. ಚೂರು ಬೇಯಲಿ ವೀಕ್ಷಕರೇ, ಎಣ್ಣೆ ಒಳಗೆ ಒಂಚೂರು ಬೆಂದಮೇಲೆ ಒಂಚೂರು ನೀರು ಸೇರಿಸ್ಕೊಳೋಣ. ಅಷ್ಟೊತ್ತಿಗೆ ಇಲ್ಲಿ ನಾನು ಮಸಾಲೆಗೆ ಒಂಚೂರು ಜೋಡಿಸ್ಕೊತೀನಿ. ನೋಡಿ ವೀಕ್ಷಕರೇ, ಇಲ್ಲಿ ನಾನು ಸ್ವಲ್ಪ ತೆಂಗಿನಕಾಯಿ ತೊಗೊಂಡಿದ್ದೀನಿ, ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ ಒಂದು ಸ್ವಲ್ಪ. ಮತ್ತು ಇಲ್ಲಿ ಗೋಡಂಬಿ ತೊಗೊಂಡಿದ್ದೀನಿ. ಮೇಯ್ನು ನಾನು ಫ್ಲೇವರ್ ಕೊಡೋದೇ ಈ ಗೋಡಂಬಿ ಮತ್ತು ಇದು ಸೋಂಪು ಕಾಳು. ನೋಡಿ ಈ ಸೋಂಪು ಕಾಳು ಗೋಡಂಬಿನ ತೊಗೊಂಡಿದ್ದೀನಿ ನಾನು. ಇದು ಮೇಯ್ನ್ ಇಷ್ಟೇ ನಾನು ಮತ್ತೆ ಹಾಕೋದು, ಮತ್ತಿನ್ನೇನು ಸೇರಿಸೋಲ್ಲ ಇದಕ್ಕೆ. ನೋಡಿ ವೀಕ್ಷಕರೇ, ಮತ್ತು ಹಸಿಮೆಣಸಿನ್ಕಾಯಿ ಖಾರಕ್ಕೆ ಸ್ವಲ್ಪ ಹಸಿಮೆಣಸಿನ್ಕಾಯಿ ಸೇರಿಸ್ಕೊತೀನಿ. ನೋಡಿ ನಮಗೆ ಎಷ್ಟು ಖಾರ ಬೇಕೋ ಪಲ್ಯಕ್ಕೆ ನೋಡಿಕೊಂಡು ಹಸಿಮೆಣಸಿನ್ಕಾಯಿ ಸೇರಿಸ್ಕೊಳೋಣ. ಮತ್ತು ಇದ್ರ ಬಿಟ್ಟರೆ ಮತ್ತಿನ್ನೇನು ಹಾಕಲ್ಲ ನಾನು. ನೋಡಿ ವೀಕ್ಷಕರೇ, ಇದನ್ನು ಚೂರು ನಾನು ಮಿಕ್ಸಿ ಮಾಡ್ಕೊತೀನಿ. ನೋಡಿ ವೀಕ್ಷಕರೇ, ಇದು ಪಲ್ಯ ಇದಕ್ಕೆ ನಾನು ಮಿಕ್ಸಿ ಮಾಡ್ಕೊತೀನಿ. ಗೋಡಂಬಿ, ಕ ತೆಂಗಿನಕಾಯಿ, ಸೋಂಪು ಕಾಳು, ಮತ್ತು ಇನ್ನೇನು ಜೀರಿಗೆ ಆಗಲಿ, ಮತ್ತು ಸಾಂಬಾರು ಪುಡಿ ಆಗಲಿ, ಮತ್ತು ಗರಂ ಮಸಾಲೆ ಆಗಲಿ ನಾನು ಇದಕ್ಕೇನು ಸೇರಿಸಲ್ಲ. ಇಷ್ಟೇ ಇಷ್ಟೇ ಒಂದು ಪಲ್ಯಕ್ಕೆ. ಇದು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ ವೀಕ್ಷಕರೇ. ಪೇಸ್ಟ್ ಮಾಡಿಕೊಂಡು ಆಮೇಲೆ ಅದ್ರ ತರಕಾರಿ ಬೆಂದಮೇಲೆ ಅದಕ್ಕೆ ಸೇರಿಸ್ಕೊಳ್ಳೋಣ. ಮತ್ತು ವೀಕ್ಷಕರೇ, ಇಲ್ಲಿ ಎಣ್ಣೆ ಒಳಗೆ ಒಂಚೂರು ಒಂದು ಐದು ನಿಮಿಷ ನಾನು ಫ್ರೈ ಮಾಡ್ಕೊಂಡಿದ್ದೀನಿ. ಈ ಟೈಮಲ್ಲಿ ಸ್ವಲ್ಪ ನೀರು ಸೇರಿಸ್ಬಿಟ್ಟು ಅದು ಬೇಯಕ್ಕೆ ಬಿಡೋಣ. ಚೂರು ಬೇಕಂತ ಇರಲಿ. ಆಮೇಲೆ ನಾನು ಮಸಾಲೆ ಸಾಂಬಾರಿಗೆ ತೋರಿಸ್ತೀನಿ ನಿಮಗೆ. ರುಬ್ಬಿಟ್ಕೊಂಡಿದ್ದೀನಿ ನಾನು. ಉಪ್ಪು ಹಾಕ್ತೀನಿ ನಮ್ಮ ಕೈ ಅಳತೆಯಲ್ಲಿ. ಉಪ್ಪು ಹಾಕ್ಬಿಟ್ಟು ಒಂದು ಬೇಯಕ್ಕೆ ಬಿಡೋಣ ಇದು ಪಲ್ಯಕ್ಕೆ. ಚೂರು ಅರ್ಶಿನದ ಪುಡಿ ಸೇರಿಸ್ಕೊಳೋಣ. ಈಗ ಬೇಯ್ತಾ ಇರಲಿ ವೀಕ್ಷಕರೇ ಇದು.
ನೋಡಿ ವೀಕ್ಷಕರೇ, ಸ್ವಲ್ಪ ಅರಿಶಿನ ಪುಡಿ ಸೇರಿಸ್ತೀನಿ ನಾನು. ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಬೇಯಕ್ಕೆ ಬಿಡೋಣ. ಒಂದು ಸಣ್ಣ ಒಂದು ಮಿದ್ ಮಧ್ಯಮ ಉರಿನಲ್ಲಿ ಅದು ಬೇಕಂತ ಇರಲಿ. ಈಸಿಗೆ, ಮತ್ತು ಇದಕ್ಕೇನು ಜಾಸ್ತಿ ಏನು ಮಸಾಲೆ ಏನು ಬೇಕಾಗಿಲ್ಲ, ಜಾಸ್ತಿ ಸ್ಪೈಸಿನೂ ಇರೋದಿಲ್ಲ. ಇದು ಲೈಟಾಗೆ ಇರುತ್ತೆ ವೀಕ್ಷಕರೇ ಇದು, ಬಟ್ ಅಷ್ಟೇ ಅದ್ಭುತವಾಗಿ ರುಚಿ ಕೊಡುತ್ತೆ ಇದು. ಒಂದ್ಸರಿ ನೀವು ಮಾಡ್ಕೊಂಡು ನೋಡಿ ಇದು ಯಾವ ಥರ ಬರುತ್ತೆ ಅಂತೇಳಿ. ನೋಡಿ, ಚೂರು ಉಪ್ಪು ನೋಡಿ ವೀಕ್ಷಕರೇ. ವೀಕ್ಷಕರೇ, ನಾನಿಲ್ಲಿ ಚಪಾತಿಗೆ ತೊಗೊಂಡಿದ್ದೀನಿ, ಹಿಟ್ಟು ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇದು ಚಪಾತಿ ಅನ್ನೋದಕ್ಕಿಂತ ಒಂಚೂರು ಪರೋಟ ಅಂದರೆ ಸಾಕಾಗುತ್ತೆ. ಇದೊಂಚೂರು ಡಿಫ್ರೆಂಟಾಗಿ ಒಂದು ಸ್ವಲ್ಪ ತುಪ್ಪ ಸೇರಿಸಿ ಒಂಚೂರು ಡಿಫ್ರೆಂಟಾಗಿ ಒಂಚೂರು ಪರೋಟ ಮಾಡ್ತೀನಿ ನೋಡಿ. ಮಾಡಿಕೊಂಡು ಯಾವ ಥರ ಬೇಕಾದ್ರೆ ಆ ಥರ ನಾವು ಅನ್ಕೊಬೋದು. ಇದನ್ನು ಪರೋಟ ಅನ್ಬೋದು, ಇಲ್ಲಾಂದರೆ ಲೇ ಲೇಯರ್ ಚಪಾತಿ ಅನ್ಬೋದು, ಇಲ್ಲ ಮಸಾಲೆ ಚಪಾತಿ ಅನ್ಬೋದು. ನಮಗೆ ಅನುಕೂಲ ತಕ್ಕನಾಗೆ ನಾವು ಏನಾರು ಹೇಳ್ಕೊಬೋದು ನೋಡಿ. ಇದಕ್ಕೆ ತುಂಬ ಮಸಾಲೆ ಅಂದರೆ ನಾನೇನು ಪಲ್ಯ ಗಿಲ್ಯ ಏನು ಹಾಕಲ್ಲ, ನಾನು ಸ್ವಲ್ಪ ತುಪ್ಪ ಸೇರಿಸ್ತೀನಿ ಇಲ್ಲಿ ನೋಡಿ. ಚೂರು ಖಾರದ ಪುಡಿ ಸೇರಿಸ್ತೀನಿ, ಮತ್ತು ಇದಕ್ಕೊಂದು ಸ್ವಲ್ಪ ಧನಿಯಾ ಪುಡಿ ಸೇರಿಸ್ತೀನಿ, ಕೊತ್ತಂಬರಿ ಸೊಪ್ಪು. ನಾವು ಈ ಥರ ಸ್ಪ್ರೆಡ್ ಮಾಡ್ಕೊಳೋಣ ಹಿಂಗೆ. ಬೇಕಾದ್ರೆ ಇನ್ನೊಂದು ಸ್ವಲ್ಪ ನಾವು ತುಪ್ಪ ಕಡಿಮೆ ಆದರೆ ಚೂರು ತುಪ್ಪ ಸೇರಿಸ್ಕೊಳ್ಳಿ. ಒಂದು ಅಡುಗೆ ಅಂತ ಬಂದರೆ ಕ್ರಿಯೇಟಿವಿಟಿ ತುಂಬ ಚೆನ್ನಾಗಿ ಬರುತ್ತೆ. ಎಲ್ಲ ಥರದ್ದು ಎಲ್ಲ ಥರದ್ದು ಮಾಡ್ಬೋದು ನೋಡಿ. ಈ ಥರದ್ದು ಮಾಡಿಕೊಂಡು ನಾವು ಈ ಥರ ತೋರಿಸ್ತೀನಿ ಒಂದ್ಸರಿ ವೀಕ್ಷಕರೇ. ನೋಡಿ, ಈ ಥರದ್ದು ಮಾಡಿಕೊಂಡು ಮಾತ್ರ ಒಂಚೂರು ಇಲ್ಲೇ ಲೇಯರ್ ಥರ ಮಾಡ್ಕೊಬೇಕು. ಈ ಥರ ಈ ಥರ ಈ ಥರ ಮಾಡಿಕೊಂಡು ನಾವು ಪರೋಟ ಥರ ನಾವು ಒತ್ಸ್ಕೊಂಡು ಮಾಡ್ಕೊಬೇಕಾಗತ್ತೆ ನೋಡಿ.
ನೋಡಿ, ಈ ಥರ ಹೊಸ್ಕೊಂಡ್ರೆ ಡಿಫ್ರೆಂಟಾಗಿರುತ್ತೆ. ಇಲ್ಲ ಒಂದೇ ಥರ ಮಾಡ್ಕೊಳ್ಳೋ ಚಪಾತಿ ಮಾಡ್ಕೊಳ್ಳೋಕ್ಕಿಂತ ನೋಡಿ ಈ ಥರ ಮಾಡಿಕೊಂಡು ಒಂದು ಸೈಡ್ ಟ್ರೈ ಮಾಡಿ ನೋಡಿ. ತುಪ್ಪ ಹಾಕಿರೋದ್ರಿಂದ ಅದ್ರ ಘಮನೂ ಚೆನ್ನಾಗಿರುತ್ತೆ. ನೋಡಿ, ಸ್ವಲ್ಪ ಪರೋಟ ಅಂದರೆ ಸ್ವಲ್ಪ ದಪ್ಪನೇ ಇರಬೇಕಾಗತ್ತೆ. ನೋಡಿ, ನಾನು ಹಂಚಿನ ಮೇಲೆ ಹಾಕ್ತೀನಿ. ಇಲ್ಲಿ ಹಂಚು ಕಾಯಕ್ಕಿಟ್ಟಿದ್ದೆ ನಾನು. ನೋಡಿ, ಒಂದು ಮಧ್ಯಮ ಊರಿನಲ್ಲಿ ಇದು ಬೇಯಿಸ್ಕೊಳೋಣಂತೆ. ಹಂಗೆ ಎಲ್ಲದನ್ನು ಮಾಡ್ಕೊಳೋಣ. ಬೇಕಾದ್ರೆ ಒಂದು ಸ್ವಲ್ಪ ಮೇಲೆ ತುಪ್ಪ ಹಾಕ್ಕೊಬೋದು, ಇಲ್ಲ ಎಣ್ಣೆನೂ ಸೇರಿಸ್ಕೊಬೋದು. ನಾನು ತುಪ್ಪನೇ ಹಾಕ್ತಿದ್ದೀನಿ ಇಲ್ಲಿ. ಆ ಕಡೆ ಪಲ್ಯ ಬೇಯ್ತಾ ಇದೆ ವೀಕ್ಷಕರೇ, ಅಲ್ಲಿ ಪಲ್ಯ ಏನೋ ಆಗ್ತಾಯಿದೆ. ಅದನ್ನಾದಮೇಲೆ ನಮಗೆ ಸರ್ವ್ ಮಾಡಿ ತೋರಿಸ್ತೀನಿ ನಿಮಗೆ ಯಾವ ಥರ ಬಂತು ಅಂತ. ನೋಡಿ ವೀಕ್ಷಕರೇ, ಇದು ಬೇಯ್ತಾ ಇದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಇದು ಚಪಾತಿ ಪರೋಟ. ಚಪಾತಿನೂ ಅನ್ಬೋದು, ಪರೋಟನೂ ಅನ್ಬೋದು, ನಮಗೇನು ಇಷ್ಟ ಬರುತ್ತೆ ನಾವು ಅನ್ಬೋದು. ಒಂದ್ಸರಿ ಮಾಡ್ಕೊಂಡು ನೋಡಿ, ತುಂಬ ರುಚಿಯಾಗಿರುತ್ತೆ. ಪಲ್ಯಕ್ಕೂ ಈ ಚಪಾತಿಗೂ ಈ ಪ ಸಾರಿ ಪರೋಟಕ್ಕೂ ಡಿಫ್ರೆಂಟಾಗಿರೋ ಟೇಸ್ಟ್ ಕೊಡುತ್ತೆ ನಿಮಗೆ. ಯಾವ ಹೋಟೆಲಲ್ಲೂ ಸಿಗೋದಿಲ್ಲ ಮತ್ತು ಹಿಂಗೆ ನಿಮಗೆ ಈ ಥರ ಒಂದು ಚಪಾತಿ.
ಇದನ್ನೊಂಥರ ಮಾಡ್ತೀನಿ, ನಾನು ಅದೇ ಥರ ಮಾಡ್ತಾಯಿದ್ದೀನಿ ವೀಕ್ಷಕರೇ. ಮಾಡಿಬಿಟ್ಟು ನಿಮಗೆ ಸರ್ವ್ ಮಾಡಿ ತೋರಿಸ್ತೀನಿ ನಿಮಗೆ. ಇಲ್ಲ ಬೆಳಗ್ಗೆ ಮಾಡ್ಕೊಬೋದು, ಇಲ್ಲಾಂದರೆ ಯಾರು ಫಂಕ್ಷನ್ನ ನೆಂಟರು ಬಂದಾರೆ, ಗೆಸ್ಟ್ ಬಂದಿದ್ದಾರೆ ಅಂದಾಗ ಈ ಥರ ಮಾಡಿಕೊಟ್ರೆ ಅವ್ರಿಗೂ ಖುಷಿಯಾಗುತ್ತೆ, ಒಂಥರ ಡಿಫ್ರೆಂಟಾಗಿರುತ್ತೆ ಇದು ಅಂತೇಳಿ. ನೋಡಿ ವೀಕ್ಷಕರೇ, ಇದು ನಾನು ತಕ್ಕೊತೀನಿ ಪ್ಲೇಟ್ಗೆ. ನೋಡಿ ನೋಡಿ ಯಾವ ಥರ ಬಂದಿದೆ ಅಂತ ನೋಡಿ. ಇನ್ನೊಂದು ಸರಿ ಇನ್ನೊಂದು ಹಾಕ್ಕೊತೀನಿ ನಾನು. ಇದು ಬೇಕಾದ್ರೆ ತುಪ್ಪ ಹಾಕ್ಕೊಬೋದು ವೀಕ್ಷಕರೇ, ತುಪ್ಪ ಹಾಕ್ಕೊಬೋದು, ಎಣ್ಣೆ ಹಾಕ್ಕೊಬೋದು. ನಿಮಗೆ ಸರ್ವ್ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ ವೀಕ್ಷಕರೇ, ಇಲ್ಲಿ ಪರೋಟ ಯಾವ ಥರ ಬಂದಿದೆ ಅಂತೇಳಿ ನೋಡಿ. ಎಳೆ ಎಳೆಯಾಗಿ ಚೆನ್ನಾಗಿ ಬಂದಿದೆ. ಮತ್ತು ಆ ತುಪ್ಪನೂ ಕೊತ್ತಂಬರಿ ಸೊಪ್ಪು ಮತ್ತು ಖಾರದ ಪುಡಿ ಎಲ್ಲ ಹಾಕಿರೋದ್ರಿಂದ ಅದ್ಭುತವಾದ ಟೇಸ್ಟ್ ಬಂದಿದೆ. ನೋಡಿ, ವೆಜಿಟೆಬಲ್ ಕೂರ್ಮಾ ರೆಡಿ ಇದೆ ಇದು. ನೋಡಿ ಯಾವ ಥರ ಬಂದಿದೆ ಅಂದರೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ, ತುಂಬ ರುಚಿಯಾಗಿದೆ. ಬೇಕಾದ್ರೆ ನೀವು ಒಂದ್ಸರಿ ಮನೇಲಿ ಮಾಡ್ಕೊಂಡು ಟ್ರೈ ಮಾಡ್ಕೊಳ್ಳಿ. ನೋಡಿ ನೋಡಿ ವೀಕ್ಷಕರೇ, ಜೊತೆಗೆ ಒಂದು ಸ್ವಲ್ಪ ಸೌತೆಕಾಯಿ ಹಾಕ್ಕೊತೀನಿ. ನೋಡಿ ವೀಕ್ಷಕರೇ, ಇಷ್ಟ ಆದರೆ Like ಮಾಡಿ, ಶೇರ್ ಮಾಡಿ, Subscribe ಮಾಡ್ಕೊಳ್ಳಿ ನಮ್ಮ ಚಾನಲ್ಗೆ. ಧನ್ಯವಾದಗಳು ವೀಕ್ಷಕರೇ.